Nandini ತುಪ್ಪ ಕನ್ನಡಿಗರ ಹೆಮ್ಮೆ. ತಿರುಪತಿ ತಿಮ್ಮಪ್ಪನ ಲಡ್ಡಿಗೂ ನಮ್ಮ ನಂದಿನಿ ತುಪ್ಪವನ್ನೇ ಬಳಸ್ತಾ ಇದ್ದಾರೆ. ದೇಶ ವಿದೇಶಕ್ಕೂ ನಂದಿನಿ ತುಪ್ಪದ ಘಮಲು ಹರಡಿದೆ. ಆದರೆ ಪ್ರತಿಷ್ಠಿತ ತುಪ್ಪವನ್ನ ಕಲಬೆರಕೆ ಮಾಡಿ ದಂಧೆ ಮಾಡ್ತಿದ್ದ ಕಿಂಗ್ ಪಿನ್ಗಳು ಕೊನೆಗೂ ಸಿಕ್ಬಿದ್ದಿದ್ದಾರೆ. ಸಿಸಿಬಿ ಪೊಲೀಸರು ಮೈಸೂರು ಮೂಲದ ದಂಪತಿಯನ್ನ ಬಂಧಿಸಿದ್ದಾರೆ. ನಕಲಿ ನಂದಿನಿ ತುಪ್ಪ ಜಾಲದ ಕಿಂಗ್ ಪಿನ್ಗಳ ಬಂಧನ. ಸಿಸಿಬಿ ಪೊಲೀಸರಿಂದ ಮೈಸೂರು ಮೂಲದ ದಂಪತಿ ಅರೆಸ್ಟ್. ಎಸ್, ರಾಜ್ಯದ ಹೆಮ್ಮೆ ಪ್ರತಿಷ್ಠಿತ ನಂದಿನಿ ತುಪ್ಪವನ್ನ ಕಲಬೆರಕೆ ಮಾಡಿ ದಂಧೆ ಮಾಡುತ್ತಿದ್ದ ಕಿಂಗ್ ಪಿನ್ಗಳು ಕೊನೆಗೂ ಲಾಕ್ ಆಗಿದ್ದಾರೆ. ಸಿಸಿಬಿ ಪೊಲೀಸರು ಮೈಸೂರು ಮೂಲದ ದಂಪತಿಯನ್ನ ಬಂಧಿಸಿದ್ದಾರೆ. ಫೋಟೋಗೆ ಮಳ್ಳನಂತೆ ಪೋಸ್ ಕೊಟ್ಟಿರೋ ಈ ಐನಾತಿ ಹೆಸರು ಶಿವಕುಮಾರ್. ಇವಳು ಇವನ ಪತ್ನಿ ರಮ್ಯಾ. ಮೈಸೂರಿನ ವಿಜಯನಗರ ಮೂಲದ ಇದೇ ಜೋಡಿ ನಂದಿನಿ ತುಪ್ಪವನ್ನೇ ಕಲಬೆರಕೆ ಮಾಡಿ ಮಾರ್ತಿದ್ರು. ಅಷ್ಟಕ್ಕೂ ನವೆಂಬರ್ 14ರಂದು ಈ ಗ್ಯಾಂಗ್ ಬಲೆಗೆ ಬಿದ್ದಿತ್ತು. ಕೆಎಂಎಫ್ನ ನಂದಿನಿ ತುಪ್ಪವನ್ನ ಕಲಬೆರಕೆ ಮಾಡಿ ಮಾರ್ತಿದ್ದವರನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ರು. ನಂದಿನಿ ಉತ್ಪನ್ನಗಳ ಡಿಸ್ಟ್ರಿಬ್ಯೂಟರ್ ಮಹೇಂದ್ರ, ತುಪ್ಪ ಕಲಬೆರಕೆ ಮಾಡ್ತಿದ್ದ ದೀಪಕ್, ಮುನಿರಾಜು, ಅಭಿ ಸೇರಿದಂತೆ ನಾಲ್ವರನ್ನ ಹೆಡೆಮುರಿ ಕಟ್ಟಿದ್ರು. ಚಾಮರಾಜಪೇಟೆಯ ನಂಜಾಂಬ ಅಗ್ರಹಾರದ ಶ್ರೀಕೃಷ್ಣ ಎಂಟರ್ಪ್ರೈಸಸ್ ಹಾಲಿನ ಉತ್ಪನ್ನಗಳ ಮಾರಾಟ ಮಾಡುವ ಕೇಂದ್ರವೇ ಇವರ ನಕಲಿ ತುಪ್ಪದ ಅಡ್ಡೆಯಾಗಿತ್ತು. ದಂಧೆಕೋರ ಮಹೇಂದ್ರ 2 ವರ್ಷದಿಂದ ನಂದಿನಿ ಉತ್ಪನ್ನಗಳನ್ನ ಖರೀದಿ ಮಾಡೋ ಅಧಿಕೃತ ಡೀಲರ್ ಆಗಿದ್ದ. ನಂದಿನಿ ತುಪ್ಪವನ್ನ ಖರೀದಿಸಿ ತಮಿಳುನಾಡಿನ ಧರ್ಮಪುರಿಗೆ ಸಾಗಾಟ ಮಾಡ್ತಿದ್ದ. ಅಲ್ಲಿನ ಗೋಡೌನ್ನಲ್ಲಿ ನಂದಿನಿ ಹೆಸರಲ್ಲೇ ನಕಲಿ ತುಪ್ಪ ತಯಾರಿಸಿ ಮತ್ತೆ ರಾಜ್ಯಕ್ಕೆ ತಂದು ಮಾರಾಟ ಮಾಡ್ತಿದ್ದ.
ಈ ಪ್ರಕರಣಕ್ಕೆ ಬಹಳ ರೂವಾರಿಯಾಗಿರುವಂತಹ ಇಬ್ಬರು ಆರೋಪಿಗಳು ಮೈಸೂರು ನಗರದ ವಿಜಯನಗರ ನಿವಾಸಿಗಳಾಗಿರ್ತಾರೆ. ಇದರಲ್ಲಿ ಮೊದಲನೆಯವರಾಗಿ ಶಿವಕುಮಾರ್ ಮತ್ತು ಅವರ ಧರ್ಮಪತ್ನಿ ರಮ್ಯಾ ಹಾಲಿನ ಪ್ರಕರಣಗಳನ್ನ ಇಲ್ಲಿಂದ ಖರೀದಿ ಮಾಡ್ಕೊಂಡೋಗಿ ಮತ್ತು ಅದಕ್ಕೆ ಇತರೆ ಅಡಲ್ಟ್ರೇಷನ್ ಕೆಲವು ವಸ್ತುಗಳನ್ನ ಬೆರೆಸೋದ್ರ ಮುಖಾಂತರ ಮತ್ತೆ ಅದನ್ನು ರೀಪ್ಯಾಕಿಂಗ್ನ ಮಾಡಿ ಇಲ್ಲಿ ಮಾರಾಟ ಮಾಡುವಂಥದ್ದನ್ನು ಮಾಡ್ತಾಯಿದ್ರು.
ಈ ದಂಧೆಯ ಜಾಡು ಹಿಡಿದು ತಮಿಳುನಾಡಿಗೆ ಹೊರಟ ಸಿಸಿಬಿ ಪೊಲೀಸರೇ ದಂಗಾಗಿ ಹೋಗಿದ್ದಾರೆ. ಯಾಕಂದ್ರೆ ತಮಿಳುನಾಡಿನ ಗೋಡೌನ್ನಲ್ಲಿ ಹೈಟೆಕ್ ಮಷೀನ್ಗಳನ್ನ ಇಟ್ಕೊಂಡು ಈ ಕ್ರಿಮಿಗಳು ನಂದಿನಿ ಹೆಸರಲ್ಲೇ ಕಲಬೆರಕೆ ತುಪ್ಪ ತಯಾರು ಮಾಡ್ತಿದ್ರು. ಕೂಡಲೇ ಆರೋಪಿಗಳನ್ನ ಬಂಧಿಸಿದ್ದ ಪೊಲೀಸರು ಇವರ ಬ್ಯಾಂಕ್ ಅಕೌಂಟ್ನಲ್ಲಿದ್ದ 60 ಲಕ್ಷ ಫ್ರೀಸ್ ಮಾಡಿದ್ರು. 1.88 ಕೋಟಿ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಿದ್ರು.
ಇಷ್ಟು ದಿನ ತಲೆಮರೆಸಿಕೊಂಡಿದ್ದ ಶಿವಕುಮಾರ್ ಪತ್ನಿ ರಮ್ಯಾ ಈಗ ಬಲೆಗೆ ಬಿದ್ದಿದ್ದಾರೆ. ಇವರ ವಿರುದ್ಧ 2021ರಲ್ಲೂ ಮೈಸೂರಿನಲ್ಲಿ ಕೇಸ್ ದಾಖಲಾಗಿದ್ದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆರೋಪಿಗಳು ಇನ್ನೂ ಯಾವೆಲ್ಲ ಸತ್ಯ ಬಾಯಿ ಬಿಡ್ತಾರೋ ಕಾದು ನೋಡಬೇಕಿದೆ. ರಾಜಪ್ಪಾಜಿ ನಾಯಕ್, TV9, Bengaluru.